YouTuber Sameer ಮನೆಗೆ ದಾಳಿ ಮಾಡಿದ್ ಯಾಕೆ? ವಿಡಿಯೋ ಮಾಡಿದ್ದ ಕಂಪ್ಯೂಟರ್ ಅನ್ನ ಪೊಲೀಸರು ವಶಕ್ಕೆ ಪಡೆಯಲಿದ್ದಾರೆ. ಸರ್ಚ್ ವಾರೆಂಟ್ ಪಡೆದು ಸಮೀರ್ ಮನೆ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ಸರ್ಚ್ ವಾರೆಂಟ್ ಸಮೇತ ಸಮೀರ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಬೆಳ್ತಂಗಡಿ ಪೊಲೀಸರು. ಸಮೀರ್ ಮನೆ ಮೇಲೆ ಪೊಲೀಸರು ದಾಳಿ ಮಾಡಿದ್ದು ಯಾಕೆ? ಈ ಹಿಂದೆ ಸಮೀರ್ ವಿಚಾರಣೆ ನಡೆದಾಗ ಇದೇ ಮನೆಯಲ್ಲಿ ವಿಡಿಯೋ ಮಾಡಿದ್ದು ಅಂತ ಆತ ಹೇಳಿಕೆ ಕೊಟ್ಟಿದ್ದ. ವಿಡಿಯೋ ಮಾಡಿದಂತಹ ಕಂಪ್ಯೂಟರ್ ಅನ್ನ ವಶಕ್ಕೆ ಪಡೆಯಲಿದ್ದಾರೆ ಪೊಲೀಸರು. ಸರ್ಚ್ ವಾರೆಂಟ್ ಸಮೇತ ಸಮೀರ್ ಮನೆಗೆ ಬಂದಿದ್ರು. ಫೋನ್, ಕಂಪ್ಯೂಟರ್, ಹಾರ್ಡ್ ಡಿಸ್ಕ್ ಅನ್ನ ಸೀಸ್ ಮಾಡಲಿದ್ದಾರೆ ಪೊಲೀಸರು. YouTuber Sameer ಮನೆಯಲ್ಲಿ ಪೊಲೀಸರ ದಾಳಿ ಮುಂದುವರೆದಿದೆ. ಇಡೀ ಮನೆಯನ್ನ ಜಾಲಾಡ್ತಾ ಇದ್ದಾರೆ ಪೊಲೀಸರು. ಇದೇ ಮನೆಯಲ್ಲಿ ಧರ್ಮಸ್ಥಳ ವಿರೋಧಿ ವಿಡಿಯೋಗಳನ್ನ ಈ ಸಮೀರ್ ಮಾಡಿದ್ದು, ಅದರ ಬಗ್ಗೆ ಆತನೇ ಹೇಳಿಕೆಯನ್ನ ಕೊಟ್ಟಿದ್ದ ವಿಚಾರಣೆ ವೇಳೆ. ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಬಳಸಿದಂತಹ ಕಂಪ್ಯೂಟರ್, ಹಾರ್ಡ್ ಡಿಸ್ಕ್ ಇವೆಲ್ಲವನ್ನ ಸೀಸ್ ಮಾಡಲಿದ್ದಾರೆ ಪೊಲೀಸರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಬೆಳ್ತಂಗಡಿ ಪೊಲೀಸರು ಸಮೀರ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸರ್ಚ್ ವಾರೆಂಟ್ ಸಮೇತ ಸಮೀರ್ ಮನೆಯಲ್ಲಿ ಈಗ ಜಾಲಾಡ್ತಾ ಇದ್ದಾರೆ ಬೆಳ್ತಂಗಡಿ ಪೊಲೀಸರು. ಸಮೀರ್ ಮನೆಗೆ ಬೆಳ್ತಂಗಡಿ ಪೊಲೀಸರು ದಾಳಿ ಮಾಡಿದ್ದು ಯಾಕೆ ಈಗ? ಅಂದ್ರೆ ಆತ ಈ ಹಿಂದೆ ಕೊಟ್ಟಂತ ಹೇಳಿಕೆ ಆಧಾರದ ಮೇಲೆ ಆ ಮನೇಲಿ ನಾನು ವಿಡಿಯೋ ಮಾಡಿದ್ದೆ ಅಂತ ಅದಕ್ಕೆ ಪೂರಕವಾದಂತ ಕೆಲವೊಂದಷ್ಟು ವಸ್ತುಗಳನ್ನ ವಶಕ್ಕೆ ಪಡೆಯೋದಕ್ಕೆ ಅಂತ ದಾಳಿ ನಡೆಸಿದ್ದ ಅಥವಾ ಏನಾಗ್ತಾ ಇದೆ?
ಶ್ವೇತಾ, ಇದನ್ನ ನಾವು ದಾಳಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಂದ್ರೆ ಇದೊಂದು ಸರ್ಚ್ ವಾರೆಂಟ್ ಅನ್ನ ಕಾನೂನಾತ್ಮಕವಾಗಿ ಪಡೆದು ಇಂಡಿಯನ್ ಎವಿಡೆನ್ಸ್ ಆಕ್ಟ್ ನ ಅಡಿಯಲ್ಲಿ ಕೆಲವೊಂದು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡ್ಲಿಕ್ಕಿರುವಂತದ್ದು. ಯಾಕಂದ್ರೆ ಆತ ಮೂರು ದಿನಗಳ ಕಾಲ ವಿಚಾರಣೆಗೆ ಹಾಜರಾಗಿದ್ದಾನೆ. ವಿಚಾರಣೆ ಸಂದರ್ಭದಲ್ಲಿ ಅನೇಕ ಮಾಹಿತಿಗಳನ್ನ ಆತ ಕೊಟ್ಟಿರುವಂತದ್ದು. ಆ ಮಾಹಿತಿಗಳ ಅಡಿಯಲ್ಲಿ ಆ ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಆತ ಕೊಟ್ಟಿರುವಂತಹ ಹೇಳಿಕೆಗಳೇನಿದೆ, ಆ ಹೇಳಿಕೆಗಳಲ್ಲಿ ಬಹಳ ಪ್ರಮುಖವಾದ ಪ್ರಶ್ನೆಗಳಿತ್ತು. ಅಂದ್ರೆ ನೀನು ಈ ವಿಡಿಯೋವನ್ನ ಯಾವ ಜಾಗದಲ್ಲಿ ರೆಕಾರ್ಡ್ ಮಾಡಿರುವಂತದ್ದು ಮತ್ತು ಯಾವ ರೀತಿಯಾದಂತಹ ಇನ್ಸ್ಟ್ರೂಮೆಂಟ್ ಗಳನ್ನ ಬಳಸಿದ್ಯಾ, ಅದು ಕಂಪ್ಯೂಟರ್ಗಳಿರ್ಬೋದು, ಬಳಸಿರುವಂತಹ ಕ್ಯಾಮ್ರಾಗಳಿರ್ಬೋದು, ಮೈಕ್ಗಳಿರ್ಬೋದು, ಹಾರ್ಡ್ ಡಿಸ್ಕ್ಗಳು ಅಥವಾ ಪೆನ್ ಡ್ರೈವ್ಗಳು, ಹೀಗೆ ಟೆಕ್ನಿಕಲಿ ಏನೆಲ್ಲ ವಸ್ತುಗಳಿದೆಯೋ ಆ ಎಲ್ಲದರ ಬಗ್ಗೆಯೂ ಕೂಡ ಪ್ರಶ್ನೆಗಳಲ್ಲಿ ಆತರ ವಿಚಾರಣೆ ಸಂದರ್ಭದಲ್ಲಿ ಪ್ರಶ್ನೆಗಳನ್ನ ಕೇಳಲಾಗಿದೆ. ಅದಕ್ಕೆ ಆತ ಪೂರಕವಾದ ಮಹತ್ವ ಬಹಳಷ್ಟು ಉತ್ತರಗಳನ್ನು ಕೊಟ್ಟಿದ್ದಾನೆ. ಅಂದ್ರೆ ಬೆಂಗಳೂರಿನ ತನ್ನ ಬಾಡಿಗೆ ಮನೆಯಲ್ಲಿ ಅದರ ವಿಡಿಯೋಗಳನ್ನ ಚಿತ್ರೀಕರಣ ಮಾಡಿರುವಂತದ್ದು. ಹಾಗಾಗಿ ಈ ಎಲ್ಲ ವಿಚಾರಣೆಯ ಇದನ್ನ ಇಟ್ಟು ಅದನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ಅಲ್ಲಿಂದ ಒಂದು ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಸರ್ಚ್ ವಾರೆಂಟ್ ನ ಜೊತೆ ಜೊತೆಗೆ ಆ ಒಂದು ಮನೆಯನ್ನ ಮಹಜರು ಮಾಡುವ ಪ್ರಕ್ರಿಯೆಗಳು ಕೂಡ ನಡೆಯುತ್ತೆ. ಯಾಕಂದ್ರೆ ಇದು ಒಂದು ಕಾನೂನಾತ್ಮಕ ಪ್ರಕ್ರಿಯೆಯ ಭಾಗ. ಈ ಒಂದು ಪ್ರಕ್ರಿಯೆಯನ್ನು ನಡೆಸುವ ಮುನ್ನ ಆತನಿಗೂ ಕೂಡ ಮಾಹಿತಿಯನ್ನು ಪೊಲೀಸರು ಕೊಡಬೇಕು. ಅದೇ ರೀತಿ ಕೊಟ್ಟಿರುವ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇವತ್ತು ಆತನ ಮನೆಗೆ ಬಂದಿದ್ದಾರೆ. ಮನೆಯಲ್ಲಿ ಯಾವ ಜಾಗದಲ್ಲಿ ಆತ ವಿಡಿಯೋ ಚಿತ್ರೀಕರಣ ಮಾಡ್ದ ಮತ್ತು ಯಾವ ಜಾಗದಲ್ಲಿ ಆತನ ಕಂಪ್ಯೂಟರ್ಗಳಿರುವಂತದ್ದು, ಅದರ ಜೊತೆಗೆ ಏನೆಲ್ಲ ವಸ್ತುಗಳಿದೆ ಅಂದ್ರೆ ಇಡೀ ಆ ಒಂದು ಇಪ್ಪತ್ಮೂರು ನಿಮಿಷಗಳ ಆ ವಿಡಿಯೋ ಏನ್ ಮಾಡಿದ್ದ ಆ ಅಷ್ಟು ಸಿಸ್ಟಮ್ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತ ಅಷ್ಟು ವಸ್ತುಗಳನ್ನ ಆತನ ಮನೆಯಲ್ಲೇ ಸೀಸ್ ಮಾಡುವಂತ ಪ್ರಕ್ರಿಯೆಗಳಾಗುತ್ತೆ. ಆ ಒಂದು ಸೀಸಿಂಗ್ ಪ್ರಕ್ರಿಯೆಗಳು ಮುಗಿದ ನಂತರ ಆ ಪಂಚರ ಸಮಕ್ಷಮ ಅದನ್ನ ಮಹಜರು ಮಾಡಿಕೊಳ್ಳಲಾಗುತ್ತೆ. ಯಾಕಂದ್ರೆ ಇದು ನ್ಯಾಯಾಲಯಕ್ಕೂ ಕೂಡ ಬೇಕಾದಂತ ಬಹಳ ಟೆಕ್ನಿಕಲ್ ಆಗಿರತಕ್ಕ ಆಗಿರ್ತಕ್ಕಂಥ ಒಂದು ಎವಿಡೆನ್ಸ್. ಯಾಕಂದ್ರೆ ಇಡೀ ಪ್ರಕರಣ ನಿಲ್ಲುವಂತದ್ದು ಒಂದು ತಾಂತ್ರಿಕ ಸಾಕ್ಷ್ಯದ ಮೇಲೆ. ಆತ ಎಷ್ಟೇ ಯಾವುದೇ ಆತನ ಧ್ವನಿ ಮುದ್ರಿತವಾದಂತಹ ಧ್ವನಿಯ ಪರೀಕ್ಷೆಗಳಾಗಿರ್ಬೋದು, ಬೇರೆ ಬೇರೆ ಪರೀಕ್ಷೆಗಳು ಏನೇ ಆಗಿರ್ಬೋದು, ಆದರೆ ಆತ ಯೂಸ್ ಮಾಡಿದಂತಹ ತಾಂತ್ರಿಕ ಸಾಕ್ಷ್ಯಗಳೇನಿದೆ ಇದು ಇಡೀ ಪ್ರಕರಣಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು. ಈ ಕಾರಣದಿಂದಾಗಿ ಆತನ ಮನೆಯಲ್ಲೇ ಕಂಪ್ಯೂಟರ್ಗಳನ್ನು ವಶಕ್ಕೆ ಪಡಿತಾರೆ, ಲ್ಯಾಪ್ಟಾಪ್ಗಳು, ಟ್ಯಾಬ್ಲೆಟ್ಗಳಿದ್ರೆ ಟ್ಯಾಬ್ಗಳಿದ್ರೆ ಅದನ್ನು ವಶಕ್ಕೆ ಪಡೆಯುವಂಥದ್ದು, ಮೈಕ್ಗಳಿಂದ ಹಿಡಿದು ಟ್ರೈಪಾಡ್ಗಳವರೆಗೂ ಕೂಡ ಇದರಲ್ಲಿ ವಶಕ್ಕೆ ಪಡಿತಾರೆ. ಯಾಕಂದ್ರೆ ಇಡೀ ಪ್ರೊಸೀಜರ್ಗಳಿಗೆ ಬಳಸಿದ ಅಷ್ಟು ವಸ್ತುಗಳಲ್ಲಿ ಪ್ರಮುಖವಾಗಿರುತ್ತೆ. ಅದರ ಜೊತೆಗೆ ನಾವು ಇಪ್ಪತ್ಮೂರು ನಿಮಿಷಗಳ ವಿಡಿಯೋಗಳನ್ನಷ್ಟೇ ನೋಡಿರ್ತೀವಿ, ಆದ್ರೆ ಒಂದು ರಾ ಫುಟೇಜ್ ಅನ್ನುವಂಥದ್ದು ಇರುತ್ತೆ. ಅಂದ್ರೆ ಆತ ಮಾತನಾಡುವಂತಹ ವಿಡಿಯೋವನ್ನ ಒಂದು ಕ್ಯಾಮರಾವನ್ನು ಇಟ್ಟು ಚಿತ್ರೀಕರಣ ಮಾಡಿದಾಗ ಅದರ ರಾ ಫುಟೇಜ್ಗಳಿರುತ್ತೆ, ಅದರಲ್ಲಿ ಆತ ಟೇಕ್ಗಳನ್ನು ತೆಗೆದುಕೊಂಡಿರ್ಬೋದು, ಇಲ್ಲದೆ ಇರಬಹುದು. ಆದ್ರೆ ಒಂದು ರಾ ಫುಟೇಜ್ ಅನ್ನುವಂಥದ್ದನ್ನ ಆತನ ಸಿಸ್ಟಮ್ ನಲ್ಲಿ ಆತ ಸೇವ್ ಮಾಡ್ಕೊಂಡಿರ್ಬೋದು ಅಥವಾ ಹಾರ್ಡ್ ಡಿಸ್ಕ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರೂ ಇರಬಹುದು. ಹಾಗಾಗಿ ಆ ಎಲ್ಲ ರಾ ಫುಟೇಜ್ಗಳು ಕೂಡ ತಾಂತ್ರಿಕ ಸಾಕ್ಷ್ಯ, ಅಂದ್ರೆ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗಳಲ್ಲಿ ಡಿಜಿಟಲ್ ಎವಿಡೆನ್ಸ್ ಗಳನ್ನ ಬಹಳ ಕ್ಲಿಯರ್ ಆಗಿ ರಿಪೋರ್ಟ್ ಮಾಡುವಂತ ಸಂದರ್ಭಗಳಲ್ಲಿ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗಳಲ್ಲಿ ಆ ಡಿಜಿಟಲ್ ಎವಿಡೆನ್ಸ್ ಗಳನ್ನ ಆತನ ಆತ ಹೇಳಿದಂತ ಫುಟೇಜ್ಗಳಿಗೆ ಟ್ಯಾಲಿ ಮಾಡ್ತಾರೆ. ಅದ್ರ ಜೊತೆಗೆ ಆತನ ಧ್ವನಿ ಇರುತ್ತೆ, ಆತನ ಧ್ವನಿ ಟೆಸ್ಟ್ಗೆ ಏನು ತೆಗೆದುಕೊಂಡು ಹೋಗಿದ್ದಾರೆ, ಆತನ ವಾಯ್ಸ್ ಸ್ಯಾಂಪಲ್ ತೆಗೆದುಕೊಂಡು ಹೋಗಿದ್ದಾರೆ, ಆ ವಾಯ್ಸ್ ಸ್ಯಾಂಪಲ್ಗೆ ಆತನ ರಾ ಫುಟೇಜ್ನ ವಾಯ್ಸ್ ಗಳನ್ನ ಮ್ಯಾಚ್ ಮಾಡುವಂತ ಪ್ರಕ್ರಿಯೆಗಳು ನಡೆಯುತ್ತೆ. ಆ ಎರಡು ರಾ ಫುಟೇಜ್ನ ವಾಯ್ಸ್ ಮತ್ತು ಆತ ಕೊಟ್ಟಿರುವಂತಹ ಧ್ವನಿಯ ವಾಯ್ಸ್ ಏನಿದೆ ಆ ಎರಡು ಮ್ಯಾಚ್ ಆಗಬೇಕು. ಅದ್ರ ಜೊತೆಗೆ ಆ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಟ್ಟ, ಕೆಲವೊಮ್ಮೆ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಡುವ ವಾಯ್ಸ್ಗಳನ್ನ ಕೆಲವೊಂದು ಸಂದರ್ಭಗಳಲ್ಲಿ ಮಾಡ್ಯುಲೇಷನ್ ಮಾಡ್ತಾರೆ. ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗಳನ್ನ ಅದರಲ್ಲಿ ಬಳಸಿರುವಂತಹ ಕಾರಣದಿಂದಾಗಿ ಅಂತಹ ವಿಡಿಯೋಗಳಲ್ಲಿ ಒಂದಷ್ಟು ಮಾಡ್ಯುಲೇಷನ್ಗಳಾಗಿರುವ ಸಾಧ್ಯತೆಗಳಿರುತ್ತವೆ. ಆ ಕಾರಣದಿಂದಾಗಿ ರಾ ಫುಟೇಜ್ಗಳು ಸಿಕ್ಕಾಗ ಅದರ ವಾಯ್ಸ್ಗಳಿಗೂ ಮತ್ತು ತೆಗೆದುಕೊಂಡು ಹೋಗುವ ಧ್ವನಿ ಧ್ವನಿ ಮುದ್ರಿಕೆಯ ವಾಯ್ಸ್ಗಳಿಗೂ ಅದನ್ನ ಮ್ಯಾಚ್ ಮಾಡಿ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಅದಕ್ಕೆ ಬೇಕಾದಂತ ಒಂದು ನಿಗದಿತವಾದಂತಹ ನಿಖರವಾದಂತಹ ಪಾಸಿಟಿವ್ ಆದ ವರದಿಗಳನ್ನು ಕೊಡಬೇಕಾಗಿರುತ್ತೆ. ಈ ಎಲ್ಲ ಕಾರಣಗಳಿಗಾಗಿ ಪೊಲೀಸರೇ ಆ ಜಾಗಗಳಿಗೆ ಹೋಗಿ ಅವುಗಳನ್ನ ಕಸ್ಟಡಿಗೆ ಪಡ್ಕೊಳ್ಳುವಂತಹ ಪ್ರಕ್ರಿಯೆಗಳೇನಿದೆ ಅದು ಕಾನೂನಾತ್ಮಕವಾಗಿ ಪೂರಕವಾದಂತಹ ಪ್ರಕ್ರಿಯೆಗಳು. ಹಾಗಾಗಿ ಆತನ ವಿಚಾರಣೆಯ ಸಂದರ್ಭದಲ್ಲಿ ಅದಕ್ಕೆ ಬೇಕಾದ ಮಾಹಿತಿಗಳನ್ನು ಆತನಲ್ಲಿ ಕೇಳಿ ಅದಕ್ಕೆ ಸಂಬಂಧಪಟ್ಟಂತ ಮುಂದಿನ ಪ್ರಕ್ರಿಯೆಗಳು ಏನಿದೆ ಅನ್ನುವಂಥದ್ದನ್ನ ಒಬ್ಬ ಆರೋಪಿಯಾದವನಿಗೆ ಆರಂಭದಲ್ಲಿ ಅದನ್ನು ತಿಳಿಸಬೇಕಾಗುತ್ತೆ. ಆದರೆ ಒಂದು ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಕಾನೂನು ಪ್ರಕ್ರಿಯೆಗಳ ಭಾಗವಾಗಿ, ಯಾಕಂದ್ರೆ ಯಾವುದೇ ಮನೆಗೆ ಹೋಗುವ ಮೊದಲು ಅಥವಾ ಯಾವುದೇ ಮನೆಯಲ್ಲಿ ಸರ್ಚ್ ಮಾಡುವ ಮೊದಲು, ಅಂದ್ರೆ ಎಲ್ಲವನ್ನ ಆತ ತೋರಿಸ್ತಾನೆ ಅನ್ನುವಂಥದ್ದಕ್ಕೆ ಸಾಧ್ಯ ಇಲ್ಲ.
Okay,
ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಆತನ ಮನೆಯಲ್ಲಿ ಆತನ ಕೊಠಡಿಯನ್ನು ಹೊರತುಪಡಿಸಿ ಬೇರೆದಕ್ಕೆ ಅಕ್ಕ ಸರ್ಚ್ ಮಾಡ್ಲಿಕ್ಕೆ ಅವಕಾಶ ಕೊಡದೇ ಇರಬಹುದು. ಇಂತಹ ಸಂದರ್ಭದಲ್ಲಿ ಸರ್ಚ್ ವಾರೆಂಟ್ಗಳನ್ನು ಪಡೆದಾಗ ಇಡೀ ಮನೆಯನ್ನ, ಅದರ ಮನೆಯ ಸುತ್ತಮುತ್ತಲಿನ ಪರಿಸರಗಳನ್ನು ಸರ್ಚ್ ಮಾಡಲಿಕ್ಕೆ ಅವರಿಗೊಂದು ಕಾನೂನಾತ್ಮಕವಾದ ಅಧಿಕಾರ ಕೂಡ ಇರುವಂತದ್ದು.
yes, thank you Bharathraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.